ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ. ಎಲ್ರಿಗೂ ನಮಸ್ಕಾರ. ಅನೇಕರಿಗೆ ಈ ಸಮಸ್ಯೆಗಳಿಗೆ ಪರಿಹಾರ ಬೇಕಾಗ್ತದೆ. ಕರ್ಮಾನುಗತವಾಗಿ ಅವರು ತಾವು ಯಾವುದೋ ಒಂದು ತಪ್ಪಿನಲ್ಲಿ ಸಿಕ್ಕಾಕ್ಕೊಂಡು ಆ ಕರ್ಮದ ಅನುಸಾರವಾಗಿ ಆ ನೋವನ್ನು ಅನುಭವಿಸಲು ಕಷ್ಟವಾಗ್ತಾ ಇರುವಾಗ ಯಾವುದಾದರೂ ಒಂದು ಪರಿಹಾರವನ್ನು ಸೂಚನೆ ಮಾಡಿರಿ ಅಂತ ಬರ್ತಾರೆ. ಮುಖ್ಯವಾಗಿ ಯಾವುದೇ ವ್ಯಕ್ತಿಗಾದರೂ ಕೂಡ ದೇವರಲ್ಲಿ ನಂಬಿಕೆ ಇರಬೇಕು. ಇರದ ಪಕ್ಷದಲ್ಲಿ ಯಾವುದೇ ಪರಿಹಾರಗಳು ಕೂಡ ವ್ಯರ್ಥವಾಗ್ತದೆ. ಒಂದು ಫ್ರೀ will ಅಂತ ಹೇಳ್ತೀವಿ, ಅದು ಒಬ್ಬ ಮನುಷ್ಯನ ಅಹಂಕಾರಕ್ಕೆ ಕಾರಣವಾದಾಗ ಪರಿಹಾರ ಕಷ್ಟವಾಗ್ತದೆ. ಮುಖ್ಯವಾಗಿ ಜ್ಯೋತಿಷ್ಯದಲ್ಲಿ ಮಣಿ, ಮಂತ್ರ, ಔಷಧ ಅನ್ನುವಂಥ ಮೂರು ಪರಿಹಾರಗಳನ್ನು ಮುಖ್ಯವಾಗಿ ಹೇಳ್ತಾರೆ. ಮಣಿ ಅಂದರೆ ಆಯಾ ಗ್ರಹಕ್ಕೆ ಸಂಬಂಧಪಟ್ಟಂಥ ಮಣಿಗಳನ್ನು ಧಾರಣೆ ಮಾಡೋದು. ಮಂತ್ರ ಅಂದರೆ ಯಾವ ಒಂದು ಮಂತ್ರದ ಉಚ್ಚಾರಣೆಯಿಂದ ಗ್ರಹ ಸಂಪ್ರೀತಿ ಆಗ್ತದೋ, ಅದರಿಂದ ಭಗವಂತ ಫಲ ಕೊಡ್ತಾನೋ, ಭಗವಂತನ ಒಂದು ಆರಾಧನೆ ಮಾಡೋದ್ರಿಂದ ನಮಗೆ ಯಾವ ರೀತಿಯಾಗಿ ಆ ಮಂತ್ರ ಸಿದ್ಧಿ ಆಗ್ತದೋ ಅದರಿಂದ ಮಂತ್ರದ ಒಂದು ಪರಿಹಾರವನ್ನು ಸೂಚನೆ ಮಾಡ್ತಾರೆ. ಇನ್ನು ಔಷಧಿ ಅಂತಂದರೆ ಈಗಿನ ಕಾಲದ ಹಾಗೆ ಅಲೋಪತಿ ಅದೆಲ್ಲ ಔಷಧಿ ಇರಲಿಲ್ಲ ಅವಾಗ. ಆಯುರ್ವೇದ ಅಥವಾ ಪ್ರಕೃತಿಯಲ್ಲಿ ಸಿಗಬಹುದಾದಂಥ ಈ ಬೇರುಗಳು, ವನಸ್ಪತಿಗಳು ಇವುಗಳನ್ನು ಉಪಯೋಗಿಸಿಕೊಂಡು ಸುಲಭವಾಗಿ ಆರೋಗ್ಯವನ್ನು ಪಡೆಯುವಂಥದ್ದಾಗಲಿ ಅಥವಾ ಆ ಒಂದು ಸಮಸ್ಯೆಗೆ ಪರಿಹಾರವನ್ನು ಹುಡುಕುವುದಂಥದ್ದಾಗಲಿ ಮಾಡ್ತಾಯಿದ್ರು. ಮಂತ್ರಗಳು ಏನು ಮಾಡ್ತದೆ ಅಂದರೆ ಮನಸ್ಸಿನ ಬಯಕೆಗಳನ್ನು ಪೂರೈಸಿಕೊಳ್ಳುವ ಇಚ್ಛೆ ಇರಬೇಕು ಮನುಷ್ಯನಿಗೆ, ಆವಾಗ ಅದು ಫಲ ಕೊಡ್ತದೆ. ಯಾವುದೇ ಮಂತ್ರ ಪಠಣೆಗೂ ಮುನ್ನ ಕೆಲವೊಂದು ಸಂಕಲ್ಪಗಳಿರ್ತದೆ. ಮುಖ್ಯವಾಗಿ ಬ್ರಾಹ್ಮಣರಿಗೆ, ಬಡವರಿಗೆ ದಾನ ಕೊಡೋದು ಅದರಲ್ಲಿ ಮಹತ್ವವಾದ ಪಾತ್ರವನ್ನು ವಹಿಸುತ್ತೆ. ಮಂತ್ರವನ್ನು ಹೇಗೆ ಬೇಕಾದರೂ ಪಠಿಸಬಹುದೇ? ಇಲ್ಲ. ಒಂದು ನಿರ್ದಿಷ್ಟ ಕಾಲಾವಧಿವರೆಗೆ, ಅಂದರೆ ಒಂದು ಮಂಡಲ, ಒಂದು ಸಪ್ತಾಹ, ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಇಂತಿಷ್ಟು ಸಂಖ್ಯೆಗಳಲ್ಲಿ ಆ ಮಂತ್ರವನ್ನು ಜಪಿಸಬೇಕಾಗ್ತದೆ. ಇದರಲ್ಲಿ ಆ ಸಾಧಕನ ಆಸಕ್ತಿ ಕೂಡ ಬಹಳ ಮುಖ್ಯವಾಗ್ತದೆ. ಸಾಮಾನ್ಯವಾಗಿ ಮಂತ್ರಗಳನ್ನು ದಿನದ ಎರಡು ಅವಧಿಯಲ್ಲಿ, ಸಾಯಂಕಾಲ ಮತ್ತು ಬೆಳಗ್ಗೆ, ಬೆಳಗ್ಗೆ 6ರಿಂದ 8 ಗಂಟೆ ಹಾಗೂ ಸಾಯಂಕಾಲ 6ರಿಂದ 8 ಗಂಟೆ ಸಮಯ ಬಹಳ ಉತ್ಕೃಷ್ಟವಾದಂಥ ಸಮಯಗಳಾಗಿರ್ತದೆ.
ಈ ಮಂತ್ರಗಳ ಸಂಖ್ಯೆ ಕೂಡ ಎಷ್ಟು ಜಪಿಸಬೇಕು ಅಂದಾಗ 1008, 108, ತನ್ನ ಸಾಧನೆ ಮತ್ತು ಆ ಕೆಲಸದ ಇದರ ಮೇಲೆ ಆ ಒಂದು ಮಂತ್ರಗಳನ್ನು ಜಪಿಸಬೇಕಾಗ್ತದೆ. 11 ಕೂಡ ಜಪಿಸ್ಬೋದು, 21 ಕೂಡ ಜಪಿಸ್ಬೋದು, 27, 54, ಆ ಸಂಖ್ಯೆಗೆ ಅನುಗುಣವಾಗಿ ಸಿದ್ಧಿ ಮೊದಲು ಮಾಡ್ಕೋಬೇಕು. ಆ ಸಿದ್ಧಿಗಾಗಿ ಸಂಕಲ್ಪವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಆ ಒಂದು ಮಂತ್ರ ಸಿದ್ಧಿ ಆದಾಗ ಅವನಿಗೆ ಅದರ ಫಲ ಸಿಕ್ಕೇ ಸಿಗ್ತದೆ. ಅದಕ್ಕಾಗಿ ಕೆಲವೊಬ್ರು ಹೇಳ್ತಾರೆ ದೀಕ್ಷೆ ತಗೊಳ್ಬೇಕು, ಉಪದೇಶ ತಗೊಳ್ಬೇಕು. ನಿಮ್ಮ ಕುಲದೇವರೇ ನಿಮಗೆ ದೀಕ್ಷೆ ಕೊಡೋರು, ನಿಮ್ಮ ಕುಲಗುರುಗಳೇ ದೀಕ್ಷೆ ಕೊಡೋರು. ಬೇರೆ ಯಾರ್ಯಾರ ಹತ್ರ ಹೋಗಿ ನಾನು ದೀಕ್ಷೆ ತಗೋತೀನಿ ಅಂದಾಗ ಅಷ್ಟು ಸಮಂಜಸವಾಗಿರೋದಿಲ್ಲ. ಯಾಕಂದರೆ ನಿಮ್ಮ ನಿಮ್ಮ ಆಚರಣೆಗಳು, ಸಂಪ್ರದಾಯಗಳು ಬೇರೆ ಇದ್ದಾಗ ಅಲ್ಲಿ ಬೇರೆ ವಿಧಾನಗಳನ್ನು ಅನುಸರಿಸಲಿಕ್ಕೆ ಹೋಗಬಾರದು. ಇದನ್ನು ಸ್ವಲ್ಪ ಲಕ್ಷ್ಯ ಇಡಬೇಕೆಲ್ಲರೂ. ಕೆಲವೊಂದು ವಿಷಯ ಹೇಳ್ತೇನೆ. ಯಾರಿಗಾದರೂ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದ್ದರೆ ಶುಕ್ಲ ಪಕ್ಷದಲ್ಲಿ ಬುಧವಾರ ಅಥವಾ ಗುರುವಾರ ವಿದ್ಯೆಗೆ ಅಧಿದೇವತೆಯಾದಂತಹ ಸರಸ್ವತಿಯನ್ನು ನಾವು ಪ್ರಾರ್ಥನೆ ಮಾಡಬೇಕು ಅಥವಾ ಆ ಮಂತ್ರವನ್ನು ಜಪಿಸಬೇಕು. ಅದೇ ರೀತಿಯಾಗಿ ಉದ್ಯೋಗದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಬುಧವಾರ, ಭಾನುವಾರ, ಗುರುವಾರ ಇದು ಶುಕ್ಲ ಪಕ್ಷದಲ್ಲೇ ಮಾಡುವಂಥದ್ದು. ಹಾಗೆ ಏನಾದರೂ ವ್ಯವಹಾರ, ಬಿಸ್ನೆಸ್ ಅಂತ ಹೇಳ್ತೀವಿ, ಅದನ್ನು ಕೂಡ ಬುಧವಾರ, ಗುರುವಾರ, ಶುಕ್ರವಾರ. ಕೆಲವೊಬ್ಬರಿಗೆ ಸಂಪತ್ತು ಬೇಕಾಗ್ತದೆ. ಆ ಸಂಪತ್ತಿಗಾಗಿ ಮುಖ್ಯವಾಗಿ ಬುಧವಾರ, ಗುರುವಾರ, ಶುಕ್ರವಾರ ಈ ಶುಭವಾರಗಳು ಅಂತ ಹೇಳಿದೆ. ವಾರಗಳ ಒಂದು ಪಾಠವನ್ನು ಮಾಡಬೇಕಾದ್ರೆ ಈ ಶುಭವಾರಗಳು ಶುಕ್ಲ ಪಕ್ಷದಲ್ಲಿ ಬಂದಾಗ ನಾವು ಈ ಮಂತ್ರಗಳನ್ನು ಪಠನೆ ಮಾಡಬೇಕಾಗ್ತದೆ. ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಕೇವಲ ಒಂದು 8 ಸಮಸ್ಯೆಗಳು ಮುಖ್ಯವಾಗಿ ಕಾಡ್ತದೆ. ಏನಪ್ಪ ಅಂತಂದರೆ ಮಗುವಿನ ಶಿಕ್ಷಣ ಯಾವ ರೀತಿಯಾಗಿರ್ತದೆ, ಅದು ಓದ್ತಾನೋ ಇಲ್ಲೋ, ಈ ಥರದ ಒಂದು ಪ್ರಶ್ನೆ ಇರ್ತದೆ. ಎರಡನೇದಾಗಿ ಅವನಿಗೆ ಯಾವ ನೌಕರಿ, ಜಾಬ್ ಅಂತ ಹೇಳ್ತೀವಿ, ಜಾಬ್ ಮಾಡ್ತಾನೋ ಬಿಸ್ನೆಸ್ ಮಾಡ್ತಾನೋ. ಹಾಗೆ ಸಂಪತ್ತು, ಫೈನಾನ್ಸ್ ಅಂತ ಹೇಳ್ತೀವಿ, ಹಣಕಾಸು ಯಾವ ರೀತಿಯಾಗಿರ್ತದೆ ಅಂತ ಮೂರನೇ ಪ್ರಶ್ನೆ ಇರ್ತದೆ. ನಾಲ್ಕನೇದು ಬಂದುಬಿಟ್ಟು ಎಲ್ಲ ಇದೆ ರೀ, ಇನ್ನು ಮದುವೆ ಯಾವಾಗ ಆಗ್ತದೆ? ಇದು ಹೆಚ್ಚು ಕಡಿಮೆ ಎಲ್ಲ ಕಡೆ ಮದುವೆ ಬಗ್ಗೆನೇ ಪ್ರಶ್ನೆಗಳು ಜಾಸ್ತಿ ಇರ್ತದೆ. ಮದುವೆ ಆದಮೇಲೆ ಮಕ್ಕಳ ಚಿಂತೆ, ಮಕ್ಕಳಾಗ್ತವೋ ಇಲ್ಲೋ, ಯಾವ ರೀತಿಯಾಗಿ ಮಕ್ಕಳ ಪ್ರತಿಬಂಧಕವಾಗಿದೆಯೋ ಹೇಗೆ, ಇದನ್ನೆಲ್ಲ ಕೇಳೋದಕ್ಕಾಗಿ ಜ್ಯೋತಿಷ್ಯರ ಹತ್ರ ಬರ್ತಾರೆ. ಈ ಜೀವನಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯದ ಪ್ರಶ್ನೆಗಳಿರ್ತದೆ. ಹಾಗೆ ಕೆಲವೊಬ್ಬರಿಗೆ ಉತ್ಸುಕರಾಗಿರ್ತಾರೆ, ಅವ್ರಿಗೆ ಆಯುಷ್ಯದ ಬಗ್ಗೆನೂ ಚಿಂತೆ ಇರ್ತದೆ. ನಾವು ಇನ್ನೂ ಎಷ್ಟು ದಿವಸ ಬದುಕ್ತೀವ್ರಿ, ಅಥವಾ ನಮ್ಮ ಆಯುಷ್ಯನ ಎಷ್ಟಿದೆ, ಈ ಥರದ ಒಂದು ಕೇಳುವಂಥ ಪ್ರಶ್ನೆಗಳು ಇರ್ತದೆ.
ಇನ್ನು ಕೊನೆಯದಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಎಲ್ಲೋ ಒಂದು ಕಡೆ ವ್ಯಾಜ್ಯ ಅಂದರೆ ಜಗಳಗಳು, ಕೋರ್ಟ್ ಕಚೇರಿಗಳು ಈ ಥರದ್ದಿರ್ತದೆ. ಇಷ್ಟೇ ನಾವು ಸಮಸ್ಯೆಗಳನ್ನು ಅನುಭವಿಸ್ತೀವಿ ಜೀವನದಲ್ಲಿ, ಮುಖ್ಯವಾಗಿ ಅನುಭವಿಸುವಂಥ ಸಮಸ್ಯೆಗಳಿವು. ಉಳಿದದ್ದು ಸಮಸ್ಯೆಗಳಂತ ನನಗೆ ಇದುವರೆಗೂ ಕಂಡು ಬಂದಿಲ್ಲ. ಆದ ಕಾರಣ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಅಂದರೆ ಭಗವಂತನೇ ಫಲ ಕೊಡಬೇಕು. ನಮ್ಮ ಕರ್ಮಾನುಸಾರವಾಗಿ ನಾವು ಅವುಗಳನ್ನು ಅನುಭವಿಸಬೇಕಾಗಿರ್ತದೆ. ಅದರಿಂದ ಹೊರಗೆ ಬರಬೇಕು ಅಂತಂದರೆ ನಾವು ಭಗವಂತನನ್ನು ಮೊರೆ ಹೋಗಬೇಕು. ಅದಕ್ಕೆ ಹಾದಿ ಇರೋದೇ ಮಂತ್ರಗಳಿಂದ, ಆಮೇಲೆ ಈ ಜಪ ತಪ ಅನುಷ್ಠಾನಗಳಿಂದ ಎಲ್ಲದಕ್ಕೂ ಕೂಡ ಪರಿಹಾರ ಇದ್ದೇ ಇರ್ತದೆ. ಅಂದರೆ ಆ ಪರಿಹಾರವನ್ನು ಮೇಲಿಂದ ಮೇಲೆ ಮಾಡಬೇಕಾಗ್ತದೆ. ಅಂಥ ಪರಿಹಾರಗಳ ಬಗ್ಗೆ ಒಂದೊಂದಾಗಿ ನಾನು ಮುಂದೆ ತಿಳಿಸ್ಕೊಡ್ತೇನೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ವಿಷಯಗಳು ನಿಮಗೆ ಚೆನ್ನಾಗಿ ಕಂಡ್ರೆ ಕಮೆಂಟ್ ಮಾಡಿರಿ, ಅಥವಾ ಏನಾದರೂ ತಿದ್ದುಪಡಿ ಆಗಬೇಕಾಗಿದ್ದರೂ ಸಲಹೆ ಸೂಚನೆಗಳನ್ನು ಕೊಡ್ರಿ. ಯಾರೂ ದೊಡ್ಡವರಲ್ಲ, ತಿದ್ದುಕೊಳ್ಳುವಂತಹ ಪ್ರಯತ್ನವನ್ನು ಕೂಡ ನಾನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.